ಜನರ ಬಲಿ ಪಡೆದ ಸಿದ್ದರಾಮಯ್ಯನಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಜನರ ಬಲಿ ಪಡೆದ ಸಿದ್ದರಾಮಯ್ಯನಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಸರ್, ಒಂದು ಇವಾಗ ವಾಲ್ಮೀಕಿ ನಿಗಮದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆರೋಪ ಕೇಳಿಬಂದಿತ್ತು, ತನಿಖೆನೂ ಕೂಡ ಮಾಡಲಾಗಿತ್ತು. ಈಗ ಇಡಿ ಎಂಟ್ರಿ ಆಗಿದೆ ಸರ್. ಅಂದ್ರೆ ಬಡವರ ಹಣವನ್ನ ಏನು ಲೂಟಿ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅದ್ರ ಯಾವುದೇ ರೀತಿ ಅದನ್ನ ಇದನ್ನ ಮಾಡಿಲ್ಲ. ಈಗ ಇಡಿ ಎಂಟ್ರಿ ಆಗಿದೆ ಸರ್ ಇದರಲ್ಲಿ.
ನೋಡಿ, ಒಂದು ಈ ಹಗರಣಗಳನ್ನ ಮುಚ್ಚಾಕುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ. ಎಲ್ಲಿವರೆಗೆ ಆ ಒಂದು ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಯಾರು ಶಾಸಕರಿದ್ದಾರೆ ಮತ್ತು ಸಚಿವರು ಇದ್ರು ನಾಗೇಂದ್ರ, ಅವ್ರನ್ನು ಅರೆಸ್ಟ್ ಮಾಡಿದ್ರು, ಈಗ ಬೇಲ್ ಮೇಲೆ ಬಂದಿದ್ದಾರೆ, ಇನ್ನೂ ನಡೀತಾ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ the mean time ಅವ್ರು ಮಂತ್ರಿ ಮಾಡ್ತಾರೆ ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳಿದ ಮೇಲೆ ಬಹುಶಃ ಅದು ಹಗರಣವನ್ನು ಮುಚ್ಚಿ ಹಾಕುವಂತ ಕೆಲಸ ನಡೀತದೆ. ಓಪನ್ ಆಗಿ ಬೇರೆ ಬೇರೆ ಅಕೌಂಟ್ಗೆ ಅಮೌಂಟ್ ಜಮಾ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಇವತ್ತು ಅವ್ನು ಮಂತ್ರಿ ಮಾಡ್ತೀನಿ ಅನ್ನುವಂತ ಒಂದು ಇದಕ್ಕೆ ಹಿಂದೆ ತಮಿಳುನಾಡಲ್ಲಿ ಏನಾಯ್ತು, ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ರು, ಆ ಬಾಲಾಜಿ ಅನ್ನೋನ್ನ ಅವನ್ನ ಮಂತ್ರಿ ಮಾಡಿದ್ರು, ಹೇಳಿದ್ರು ಬೇಲ್ ಬೇಕು ಅಥವಾ ಮಂತ್ರಿ ಹಾಕಿಯೋ, ಹಂಗ ಇವತ್ತಿನ ಪರಿಸ್ಥಿತಿ ಅದ. ಅದಕ್ಕಾಗಿ ಇಡೀ ಅವರ ಮಾಹಿತಿ ಆಧಾರ ಮೇಲೆ ಇಡೀ ಎಂಟರ್ ಆಗಿರ್ತದೆ. ಅವರೆಲ್ಲ ಮಾಹಿತಿ ತೆಗೆದುಕೊಂಡು ಮತ್ತೊಂದು ಏನಾದ್ರು ಇನ್ವೆಸ್ಟಿಗೇಷನ್ ನಡೀತದೆ. ಇದರಲ್ಲಿ ಯಾವ.